ನಮಸ್ತೆ ಸರ್, ತಮ್ಮ ಹೆಸರು?
ಸರ್. ನಮಸ್ತೆ ಪುಟ್ಟೇಗೌಡ ಅಂತ.
ಓಕೆ
ನಾವು ದೊಡ್ಡಹಳ್ಳಿ ಗ್ರಾಮ, ಉಯ್ಯಂಬಳ್ಳಿ ಹೋಬಳಿ, kanakapura ತಾಲೂಕು, ರಾಮನಗರ ಜಿಲ್ಲೆ.
Okay sir. Sir, ನೀವು ಸಾಕೋದು ಬೀಜ ದೋರಿಗಳೇನಾ?
ಹಾ ಸರ್, ಬೀಜ್ ದೋರಿ ಮತ್ತೆ ಮನೇಲಿ ನಾಟಿ ಹಸು ಎಲ್ಲ ಇದೆ, ಹಸುಗಳು ಇದೆ, ನಾಟಿ ಹಸು, ಕ್ರಾಸಿಂಗ್ ಹಸು, ಬೀಡಿಂಗ್ ಹಸುಗಳು ಎಲ್ಲ ಹಳ್ಳಿ ಕರೆ ಸಾಕೋದು
ಯಾವುದು? ಹಸುಗಳು, ನಾಟಿ ಹಸುಗಳು. ಓಕೆ, ಬಟ್ ಎಲ್ಲ hallikar. ಓಕೆ, ನೀವು ಬೀಜ ದೋರಿಗಳು ಎಷ್ಟು ವರ್ಷ ಸಾಕ್ತಾ ಇದ್ದೀರಾ?
ಸರ್. ನಾವೀಗ ರೀಸೆಂಟಾಗಿ ಒಂದು 10 ವರ್ಷ ಆಯ್ತು.
10 ವರ್ಷ.
ಅದಕ್ಕೆ ಮುಂಚೆ ನಮ್ಮ ತಾತರ ಕಾಲದಲ್ಲಿ ಮಾಡ್ತಿದ್ರು, ನಮ್ಮ ತಂದೆರೇನ್ ಮಾಡಿಲ್ಲ.
ಹಾಂ,
ನಾವೀಗ ಒಂದು 10 ವರ್ಷ
ಓಕೆ. ಹೇಗಿದೆ ಸರ್ ನಿಮ್ಮ ಖುಷಿನ ಮೇಂಟೈನ್ ಮಾಡಕ್ಕೆ ಬೋರಿಗಳು?
ಸರ್. ನಮ್ಗೇನೇನು ರಿಸ್ಕ್ ಅನ್ಸ್ತಾ ಇಲ್ಲ, ಖುಷಿಯಾಗೆ ಮಾಡ್ತಾ ಇದೀವಿ ಯಾವಾಗೂ.
ಅನ್ಸ್ತಾ ಇಲ್ಲ. ಹಸುಗಳು ತುಂಬಾ ಬರುತ್ತಾ ನಿಮ್ ಕಡೆ?
ಹಾ ಬರುತ್ತೆ ಸರ್, ನಮ್ ಕಡೆ ದನ ಇದೆ, ನಮ್ಮ ಹಳ್ಳಿಲಿ, ನಮ್ ದೊಡ್ಡಹಳ್ಳಿ ಸೈಡು ದನ ಇದೆ, ಚೆನ್ನಾಗಿದೆ ದನ
ದನ ಇದೆ. ಹಾ, ಓಕೆ. ಈ hori ಎಲ್ಲಿ ತಂದಿದ್ ನೀವು?
ಸರ್. ಇದು ನಂಜನಗೂಡಿಂದ ಆಚೆ ರಾಜೂರು, ಆ ರವಿ ಅಂತ ಇದ್ದಾರೆ ನಮ್ಮ ಸ್ನೇಹಿತರು, ಅವ್ರ ಹತ್ರ ಹಾಕೊಂಬಂದೆ ಸರ್.
ಹಾ, ಓಕೆ. ಹಾ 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 ನಂಜನಗೂಡು ಹತ್ರ. ಹಾ,
ನಂಜನಗೂಡಿಂದ ಆಚೆ ರಾಜೂರು, ರಾಜೂರ್ ಹತ್ರ
ರಾಜು. ಏನ್ ಸರ್ ಇದು ಏನು ಬ್ಲಡ್ ಲೈನ್ ಗೊತ್ತಾ? ಯಾವ ತಂದೆ ಏನು ಅಂತ ಇದು?
ಸರ್. ಇದು ಯಗ್ನೂರ್ ಬ್ಲಡ್ ಲೈನು.
ಹಾ,
ಇದು ಸಾಲಬನ್ನಿಯಲ್ಲಿ ಬ್ಲ್ಯಾಕ್ ಡೈಮಂಡ್ ಅಂತ ಒಂದು hori ಇತ್ತು ನೋಡಿ, ಆ hori ಮಗ ಇದು, ಯಗ್ನೂರ್ ಬ್ಲಡ್ ಲೈನ್.
ಓಕೆ. ಹಾ ಹಾ ಬಹಳ ಲಕ್ಷಣ ಚೆನ್ನಾಗಿದೆ ಇದು, ತುಂಬಾ ಇದಾಗಿ.
ಹಾ ಸರ್, ಇದ್ರ ತಂದೆನೂ ಹಂಗೆ ಮಕ್ಕದ ಲಕ್ಷಣ
ಇವಾಗ ಎಷ್ಟಾಗಿದೆ ವಯಸ್ಸು?
ಸರ್. ಕಡೆ ಬಂದೈತೆ, ಒಂದ್ 5 ರಿಂದ 6 ವರ್ಷ ಆಗೈತೆ.
ಹಾ, ಕಡೆ ಅಂದ್ರೆ ಈ ವರ್ಷ ಬಿದ್ದಿದ್ದ?
ಇಲ್ಲ ಸರ್, ಒಂದ್ ವರ್ಷ ಆಗೈತೆ ಕಡೆ, ಒಂದ್ ವರ್ಷ.
ಒಂದು ವರ್ಷ ಬಿದ್ದಿದ್ದು, ಮೊದಲೇ ಬಿದ್ದಿತ್ತು ಅಲ್ಲೇ.
ಅಲ್ಲ ಅಲ್ಲ, ನಾನ್ ತರಕ್ ಮುಂಚೆನೆ ಕಡೆ ಬಿದ್ದಿತ್ತು
ಇವಾಗ ಸುಮಾರು ನಿಮ್ಮ ಹತ್ರ ಬಂದ್ಮೇಲೆ ಎಷ್ಟು ಸುಮಾರು ಇರ್ಬೋದು?
ಸರ್. ಈಗ ಅಲ್ಲಿಗೆ 8 ತಿಂಗಳು ತುಂಬಿ 9 ತಿಂಗಳು ರನ್ನಿಂಗ್ ಬೀಳ್ತಾ ಇದೆ.
ಓಕೆ.
ನನ್ನ 8 ತಿಂಗಳಲ್ಲಿ ಒಂದ್ 500ರಿಂದ 550 ದಿವಸ ಬಿಟ್ಟಿದ್ದೀನಿ ಸರ್.
ಹ್ಮ್ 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 ಅಂದ್ರೆ ಯಾವ್ದಾದ್ರು ಕರು ಹುಟ್ಟಿದ್ಯಾ ಇವಾಗ?
ನಮ್ಗೆ ರೆಸ್ಪೆಕ್ಟ್ ಇಲ್ಲ, ಅವು ಇಲ್ಲ ಸರ್.
ಇಲ್ಲಿ 1.5 ತಿಂಗಳು.
ಇನ್ನೂ 1-1.5 ತಿಂಗಳು ಬೇಕು. ಎಲ್ಲ 8 ತಿಂಗಳು ಕಂಪ್ಲೀಟ್ ಆಗೈತೆ, ಇನ್ನೂ 1-1.5 ತಿಂಗಳು ಬೇಕು
ಓಕೆ. ಅವ್ರ ಹತ್ರ ಇದ್ದಾಗ ಯಾವ್ದು ಜಾಸ್ತಿ ಹೆಣ್ಗರುಗಳ ಓರ್ಗರುಗಳು ಅಂತ?
ಸರ್. ಅಲ್ಲಿ ದನ ಇದು ಕಟ್ಟಿಲ್ಲ. ಇದು ಏನಾಯ್ತು ಅಂದ್ರೆ, ಇಲ್ಲಿ ನಮ್ಮಳ್ಳಿಲ್ಲೇ ಇದ್ದು ಮಾಗಡಿಯಿಂದ ಹೊಂಟೋಗ್ತಲ್ಲೇ ಯಾರೋ ಎಕ್ಸೆಟಲ್ ಸೇರ್ಸ್ಕೊಬಿಟ್ರು.
ಕಟ್ಟಿಲ್ಲ. ಹ್ಮ್ ಹ್ಮ್
ಇದು ಎಕ್ಸೆಟಲ್ ಏನ್ ದನ ಬಿಟ್ಟಿಲ್ಲ, ಕಡೆ ಗಂಟನೇ ಎಕ್ಸೆಟಲ್ ಇತ್ತು.
ಹಾ ಹಾ
ಅಲ್ಲಿ ನಮ್ ಸ್ನೇಹಿತ ರವಿ ಅವ್ರ ಎತ್ಕೋಗಿ ಒಂದೆರಡು ತಿಂಗಳು ಅವ್ರ ಮನೆ ಹತ್ರ ಇತ್ತು. ಆಮೇಲೆ ನಾವು ಏನೇನೋ ಮಾಡಿ ಕೊಡಲ್ಲ ಕೊಡಲ್ಲ ಅಂದ್ರು. ಆಮೇಲೆ ನಮ್ ದೊಡ್ಡಹಳ್ಳಿ ರವಿಯಣ್ಣ ಅವ್ರ ನಮ್ಮ ಮಾವರೆಲ್ಲ ಸೇರ್ಕೊಂಡು ಏನೇನೋ ಮಾಡಿ ತಗೊಂಬಂದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ ಕ್ರಾಸ್ ಇದು ನಮ್ ತಳಿ ನಮ್ಮ ಹತ್ರ ಉಳ್ಕೊಳ್ಳಿ ಈ ಕಡೆ ಅಂತ, ಯಗ್ನೂರ್ ಬ್ಲಡ್ ಲೈನ್ ಇಲ್ಲೇ ಉಳ್ಕೊಳ್ಳಿ ಅಂತ ಹಾಕೊಂಬಂದ್ವಿ
ಓಕೆ. ಹೇಗೆ ಸರ್ ರೈತರು ಬರ್ಬೇಕು ಅಂದ್ರೆ ಹಸುಗಳು ತಗೊಂಡು ಹೇಗೆ ಬರ್ಬೇಕು ನಿಮ್ಮ ಹತ್ರ? ಯಾವ ಊರು ಕಡೆ?
ಸರ್. ನಾವು ದೊಡ್ಡಹಳ್ಳಿ ಗ್ರಾಮ, kanakapura ದಿಂದ ಬಂದ್ರೆ ಡೈರೆಕ್ಟ್ ಅದು 20 ಕಿಲೋಮೀಟ್ರು, ಸಾತ್ನೂರಿಂದ ಬಂದ್ರೆ 10 ಕಿಲೋಮೀಟ್ರು, ಸಂತೆಕೋಡಳ್ಳಿಯಿಂದ ಬಂದ್ರೆ 15 ಕಿಲೋಮೀಟ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್ okay.
Doddalahalli town
ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್. 500 ರೂಪಾಯಿ, 500 ರೂಪಾಯಿ.
500 ರೂಪಾಯಿನ? ಓಕೆ. ಈ ವಾರಿ ಬಿಟ್ಟರೆ ಇನ್ನೊಂದಿದೆಯಾ ಕರು?
ಕರು ಇದೆ ಸರ್, ನಮ್ದು ಹಳೆ ಊರಿದ ಒಂದು ಕರು ಇದೆ, ಸಾಕಿಸ್ತಾ ಇದೀನಿ. ಅದು ಒಂದು ವರ್ಷ ಆಜು ಬಾಜು ಆಗೈತೆ, ಮಡಗಿದೀನಿ.
ಓಕೆ.
ಅವ್ರ ಮುಂದೆ ನಮ್ಮ ಮಾವರು ಕಟ್ತಾ ಇದ್ರು ರವಿಯಣ್ಣರು, ಅವ್ರು ಬಿಟ್ರು.
ಹೌದೌದು.
ಈಗ ಅವ್ರು ಬಿಟ್ಮೇಲೆ ನಾನೇ ಮಾಡ್ತೇನೆ, ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್.
ಓಕೆ. ನಿಮ್ಮೂರಲ್ಲಿ ಎಷ್ಟು ಜನ ಸಾಕ್ತಾರೆ ಬೀಜದೋರಿಗಳು?
ಯಾರು ಇಲ್ಲ, ಅಕ್ಕಪಕ್ಕ ಇದೆ ಊರುಗಳಲ್ಲಿ, ನಮ್ಮೂರಲ್ಲಿ ನಾವು ಒಬ್ರೆ
ಒಬ್ರೆ? ಹ್ಮ್ ಹ್ಮ್ ಹೇಗೆ ಸರ್ ಇದೆಲ್ಲ ಮೊಟ್ಟೆ ಎಲ್ಲ ಕೊಡ್ಬೇಕಾಗಬೇಕು ಏನಾದ್ರು?
ಸರ್. ನಾನೇನು ಮೊಟ್ಟೆ ಗಿಟ್ಟೆ ಏನು ಕೊಡಲ್ಲ.
ಹಾಂ.
ಸ್ಟಾರ್ಟಿಂಗ್ ತಂದಾಗ ಹಾಲು ಪಾಲು ಹಾಕೊಟ್ಟೆ, ಸ್ವಲ್ಪ ವೆರೈಟಿ ತಿಂಡಿ ತಿನ್ಸ್ದೆ. ಈಗೆಲ್ಲ ನಮ್ ಕಂಡೀಷನ್ ಬಂದೈತಲ್ಲ, ಏನು ಕೊಡಲ್ಲ, ಅಷ್ಟೊಂದು ಕೊಡಲ್ಲ. ಒಂದ್ ಅದ್ವಾಗ ಮಡಿಕೊಂಡಿದೀವಿ ಈಗ.
ಓಕೆ.
ಇದು ಸರ್ ಹಸ್ರೆಲ್ಲ ಮೇಯಿಸ್ತೀರಾ? ಹಸ್ರು ಆಚೆ ಬಿಟ್ಟು ಮಾಡ್ತೀರಾ?
ಸೀಸನ್ ಇದ್ದಂಗೆ ಸರ್, ಎನಿ ಟೈಮ್ ಒಣಲ್ ಜಾಸ್ತಿ ನಾವು ಹಾಕೋದು. ಈಗ ಸೀಸನ್ ಹಸಿರು ಸೀಸನ್ ಅಲ್ವಾ, ಈಗ ಒಂದ್ 2 ತಿಂಗಳು ಹುಳ್ಳಿಕಾಯಿ ಮೇಯಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದ್ ಬಿಟ್ರೆ ಎನಿ ಟೈಮ್ ಒಣಲೆ ಸರ್.
ಇನ್ನು ಸ್ವಲ್ಪ ಹೈಟ್ ಬೆಳೀತಾ ಇದೆ ಏನಾದ್ರು?
ಇನ್ನು ಬೆಳೆಯಕ ಸ್ವಲ್ಪ ನೋಡ್ಬೇಕು. ಈ ಕಡೆ ಒಂದ್ ವರ್ಷ ಆಗೈತೆ, ಒಂದ್ ಸ್ವಲ್ಪ ಬೆಳೆದ್ರು ಬೆಳಿಬೋದು.
ಹಾಂ,
ಕಡೆ ಬಂದ್ಮೇಲೆ ಸ್ವಲ್ಪ ಬೆಳಿತವೆ, ನೋಡೋಣ
ಓಕೆ. ಏನು ಹೆಸರಿಟ್ಟಿದ್ದೀರಾ ಇದಕ್ಕೆ?
ಸರ್. ನಾವೇನು ಇಟ್ಟಿಲ್ಲ, ಅವರು ನಂದಿ ಅಂತ ಇಟ್ಕೊಂಡಿದ್ರು. ನಂದಿ ಫಾರ್ಮ್ಸ್ ಅಲ್ಲಿ ನಂದಿ ಅಂತಾನೆ ಹೆಸರು ಇಟ್ಟಿದ್ರು ಇದಕ್ಕೆ, ಅದೇ ಕಂಟಿನ್ಯೂ ಮಾಡ್ತಾ ಇದೀವಿ
ನಂದಿ. ಹಾಂ ಹಾಂ ಓಕೆ. ಎಷ್ಟು ಬೆಲೆ ಆಯ್ತು ಸರ್ ತಂದ್ರೆ ನೀವು?
ಸರ್. ನನಗೆ 1,85,000 ಕಟ್ಟೋಣ, ಖರ್ಚು ಗಿರ್ಚು ಎಲ್ಲ 2 ಲಕ್ಷ ಬೀಳ್ತಿದ್ರು ಬರುವ ವರ್ಷ.
ಹ್ಞೂ ಹ್ಞೂ. ಸದ್ಯಕ್ಕೆ ಏನು ಸೇಲ್ ಮಾಡೋ ಪ್ಲಾನ್ ಇಲ್ಲ?
ಇಲ್ಲ ಸರ್, ಸೇಲ್ಗೇನೆ ಇವಾಗ ಹ್ಞೂ ಅಂದ್ರೆ ಇವಾಗೇ ಬರ್ತಾರೆ, ಸೇಲ್ ಕೊಡಲ್ಲ.
ಹ್ಞೂ.
hori ದನಿನ್ ಜಾಗದಲ್ಲೆಲ್ಲ ಚೆನ್ನಾಗೈತೆ ಸರ್.
ಹಾಂ ಹಾಂ,
ಎಲ್ಲ ಆಮೇಲೆ ನಮ್ಮ ಬ್ಲಡ್ ಎಗ್ನೂರ್ ಬ್ಲಡ್ ಲೈನು ಚೆನ್ನಾಗಿದೆ ದನಿನ್ ಜಾಗದಲ್ಲೆಲ್ಲ.
ಹೌದು. ಹಾಂ.
ಇರ್ಲಿ, ಇನ್ನಷ್ಟು ದಿನ ಮಡ್ಗೋಣ, ಕೊಡೋಕೆ ಈಗ ಸದ್ಯಕ್ಕಿಲ್ಲ ಬಿಡಿ ಸರ್, ಮಾರೋ ಇದೆ ಇಲ್ಲ ಐತೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮೂರಲ್ಲಿ ಮುಂಚೆ ಎಲ್ಲ ತುಂಬ ಸಾಕ್ತಾ ಇದ್ರ ಹೋರಿಗಳು ಬೀಜದೋರಿ?
ಹ್ಞೂ ಸರ್, ಇದ್ದು ಇಬ್ರು ಮೂವರು ಸಾಕ್ತಾ ಇದ್ರು, ಅವರೆಲ್ಲ ಬಿಟ್ಬಿಟ್ರು.
ಹಾಂ
ಹೋಗ ಯಾರು ಇಲ್ಲದೆ ಹೋದ್ರು, ಆಮೇಲೆ ನಾನೇ ಕಂಟಿನ್ಯೂ ಮಾಡ್ಕೋಣ ಅಂದ್ಬಿಟ್ಟು ಮಡಿಕೊಂಡೆ
ಹ್ಞೂ ಹ್ಞೂ. ಈ kanakapura ತಾಲೂಕಲ್ಲಿ ಎಷ್ಟು ಜನ ಸಾಕ್ತಾ ಇರ್ಬೋದು ಈಗ ಬೀಜದೋರಿಗಳು?
ಸರ್. ಸುತ್ತಮುತ್ತ ನಮ್ಮೂರಲ್ಲಿ ಅಕ್ಕಪಕ್ಕ 10 ಕಿಲೋಮೀಟರ್ 5 ಕಿಲೋಮೀಟರ್ಗೆಲ್ಲ ಹೋರಿ ಇದೆ. ನಮ್ ಕಡೆ ದನ ಸಿಕ್ಕಾಪಟ್ಟೆ ಇವೆ, ಅದಕ್ಕೆ ಹೋರಿಗಳಿದೆ.
ಹಾಂ, ಹೌದು. ಒಂದು ನೂರಾರು ದನ ಹೋರಿಗಳು ಇರ್ಬೋದು ಊರ್ ಮೇಲೆ.
ಹ್ಞೂ ಸರ್, ಈಗ ಅಲ್ಲಿ ಯಗ್ನೂರ್ ಅಂತ ಇದೆಯಲ್ಲ, ಆ ಯಗ್ನೂರಲ್ಲಿ ಇವತ್ತು ಒಂದೊಂದು ಕೊಪ್ಪಳಲ್ಲಿ 20-30 ದನ ಇದೆ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಯಾರು ದನ ಕಳೀಲಿಲ್ಲ ಅಲ್ಲಿ. ಅಲ್ಲೇನು ಯಾರು ಹೊಡ್ಕೊಂಡ್ ಮೀಸಲ್ಲ, ಎಲ್ಲ ಬುಟ್ಟಿ ಬಿಟ್ಟಿ ಕಳ್ಸ್ಬಿಡ್ತಾರೆ. ಸಾಯಂಕಾಲ ಬಂದ್ಮೇಲೆ ಕೊಪ್ಪಳು ಕೂಡ ಹಾಕೋತಾರೆ.
ಓಕೆ
ಆಮೇಲೆ ನಮ್ಮೂರಲ್ಲಿ ಎಲ್ಲ ಮಡಗಿದ್ದಾರೆ ಸರ್.
ಓಕೆ.
ಇವತ್ತೇನು ಅಂದ್ರೆ ಒಂದ್ ಸೀಮೆ ಹಸಿನಲ್ಲಿ 15 ದಿನಕ್ಕೆ ದುಡ್ಡು ನೋಡ್ಬೋದು ಅಷ್ಟೇ ಹೊರತು ಏನ್ ದೊಡ್ಡ ಆದಾಯ ಪಡಿಕ್ ಆಗಲ್ಲ.
ಹ್ಞೂ.
ಒಂದ್ ಕರ ಅಂತ ಒಳ್ಳೇದ್ ಬಿದ್ರೆ ಇವತ್ತು 50,000 ಲಕ್ಷ ಸರ್.
ಹೌದು.
hallikar ಅಷ್ಟ್ ದುಡ್ಡು ಇಷ್ಟು ದುಡ್ಡು ಅಂತಾರೆ. ಈಗ ಅಷ್ಟ್ ದುಡ್ಡು ಆಗಿರೋದಕ್ಕೋಸ್ಕರನೇ ಜನ ಸಾಕೋಕೆ ಕ್ರೇಜ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಸೀಮೆ ಹಸಿನಲ್ಲಿ 15 ದಿನ ದುಡ್ಡು ನೋಡೋದು ಬದಲು 6 ತಿಂಗಳು ಒಂದ್ಸರಿ ಸರ್ ಲಕ್ಷ ಅನ್ನೋ ದುಡ್ಡು ನೋಡ್ಬೋದಲ್ಲ.
ಹೌದೌದು.
ಝೀರೋ ಮೇಂಟೆನೆನ್ಸ್
ಅಂದ್ರೆ ಕರುಗಳು ಮಾರಾಟ ಮಾಡಿ ದುಡ್ಡು ಮಾಡ್ಕೊಬೋದು ಅಲ್ವಾ?
ಮಾಡ್ಕೋಬಹುದು. ಹೌದು, ಈಗ ಯಾರೋ ಹೇಳ್ತಾರೆ 10 ಲಕ್ಷ 15 ಲಕ್ಷ ಮಾಡ್ಬಿಟ್ರೆ ನಾವ್ ಎಲ್ಗೋಗೋಣ, ದನ ತರಕ್ ಎಲ್ಗೋಗೋಣ ಅಂತ.
ವರ್ಷಕ್ಕೊಂದ್ಸಲಿ ಒಂದ್ ಕರು.
ಸಾಹುಕಾರಗಳು ಕೋಟಿ ಇರೋರು ತಗೋತಾರೆ. ಬಡ ರೈತರುಗಳು ಹೊಸ ತಕೊಂಡ್ರೆ 50,000ಕ್ಕೆ 30,000ಕ್ಕೆ ದನ ಸಿಗುತ್ತೆ.
ಹ್ಮ್.
9 ತಿಂಗಳು ಕಷ್ಟ ಬಿಸಿ ಹಾಕಿದ್ರೆ ಒಂದ್ ಕರ ಅಂತ ಒಳ್ಳೇದ್ ಹಾಕಿದ್ರೆ ಇವತ್ತು ಲಕ್ಷ ಲಕ್ಷಕ್ಕೆ ಮಾಡ್ತಾ ಇದಾರೆ.
ಹೌದು.
ಮೊನ್ನೆ ಸ್ನೇಹಿತರು ಯಾರೋ ಗಂಜಾ ಮೇಲೆ 2-3 ಲಕ್ಷದ 80,000ಕ್ಕೆ ಒಂದ್ ಕರ ಮಾರಿದ್ರು.
ಹ್ಮ್.
ಹಂಗ್ ಮಾಡಿದಾಗ ಎಲ್ಲಾ ರೈತರು ಉಟ್ಕೋತಾರೆ ಸರ್, ಅಲ್ವಾ?
ಹೌದೌದು.
ಸುಮ್ನೆ ಇಲ್ದೇ ಇರೋದ್ನೆಲ್ಲ ಹೇಳ್ಕೊಂಡ್ ಸೃಷ್ಟಿ ಮಾಡ್ಕೊಂಡು 10 ಲಕ್ಷ 15 ಲಕ್ಷ 15 ಲಕ್ಷ ಇವತ್ತು ಬೆಲೆ ಪಟ್ಟಿರೋದಕ್ಕೆ ಎಲ್ಲಾರು ರೈತರು ದನ ಸಾಕ್ತಾ ಇದಾರೆ. ಹಿಂದೆ ಬಿಟ್ಬಿಟ್ಟಿದ್ರು, ಕಟ್ತಾ ಇದ್ರು, ಮಧ್ಯಂತರ ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಸೀಮೆ ಸೀನಲ್ಲಿ ಸಾಯ್ಬೇಕು?
ಹ್ಮ್.
ನಾವು ಒಂದೊಂದ್ ಹಸ್ಕೊಳ್ ಕಟ್ಕೊ ಒಂದೊಂದ್ ಕರ ಹಾಕ್ಸ್ಕೊಂಡ್ರೆ ಒಂದೊಂದ್ ಲಕ್ಷ ಕರ ಮಾರ್ತವೆ. ಇವತ್ತು ಎಂತ ಸುಳಿ ಸುದ್ದ ಕರ ಮಾಡಿದ್ರು ಹುಟ್ಟಿದ್ರು ಮನೇಲಿ 20-30 ಸಾವಿರ ಕರ ಮಾರ್ತವೆ ಸರ್, ಅಲ್ವಾ?
ಹೌದು.
ಸಾಕು, ಮೇಂಟೈನ್ ಮಾಡ್ಕೊಂಡ್ ಮನೆಗೆ ಹಾಲು ಕುಡ್ಕೋಬಹುದು, ಕೆಲಸ ಮಾಡ್ಕೋಬಹುದು, ಆ ಬೆಣ್ಣೆ ಮೊಸರು ತಿನ್ಬೋದು, ಒಂದ್ ಕರ ಮಾರ್ಕೋಬಹುದು ಬಿಡಿ.
ಹ್ಮ್ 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 ಹ್ಮ್. ಹೌದು.
ಎದ್ದ ಅಂದ್ರೆ ಮನೇಲಿ ಮುಖ ನೋಡ್ಬೋದು, ನಾಟಿ ಹಸಿನ ಮುಖ.
ಏನ್ ನಾಟಿ ಹಸುಗೆ ದಿನ 100-150 ರೂಪಾಯಿ ಖರ್ಚು ಕಳ್ದೋಗುತ್ತಲ್ವಾ? ಕಡಿಮೆ ಅಂದ್ರೂ.
ಜೀರೋ ಮೇಂಟೆನೆನ್ಸ್ ಸರ್. ಈಗ ಲಕ್ಷಾಂತರ ರೂಪಾಯಿ ಎತ್ ಮಡಗುರು ಒಂದ್ ಹೊಸ ಸೈಡಲ್ಲಿ ಕಟ್ಕೊಂಡ್ರೆ ಆ ಮಿಕ್ಕಿರೋ ತಿಂಡಿ ಹುಲ್ಲೆಲ್ಲ ಬಿಸಾಕ್ಬಿಡೋದು ಮೇಂಟೆನೆನ್ಸ್ ಮುಗಿದೋಯ್ತದೆ.
ಹೌದು, ಅಷ್ಟು ಇಲ್ಲ. ಹ್ಮ್ ಹ್ಮ್.
ಇದಕ್ಕೇನು ಹೊಸ ಸಾಕಿದೀನಿ ಅನ್ಬಿಟ್ಟು ಬೆಣ್ಣೆ ಹಾಲು ಹಾಕ್ಬೇಕನ್ನೋದು ಏನು ಇಲ್ಲ. ನಮ್ ನಾಟಿ ದನಗಳಿಗೆ ಎಲ್ಲಾರ ಪಾಳಲ್ ಕಡೆ ಹಾಕ್ಬಿಟ್ರು ಅದ್ರ ಕಲ ಕಳ್ಕೊತದೆ.
ಅದು ಶೋಕಿ ಎತ್ತುಗಳು ಮಾಡೋರು ಕೆಲವ್ರು ಮಾಡ್ಕೊಂತಾರೆ. ಹೌದು.
ಸಾಯಂಕಾಲ ನೈಟಲ್ಲಿ ನೀವು ಹುಲ್ಲು ಇದ್ರೆ ಹಾಕಿದ್ರೆ ಹಾಕಿ, ಹಾಕಿಲ್ಲ ಅಂದ್ರೆ ಮೇಂಟೈನ್ ಮಾಡ್ಕೋಬಹುದು.
ಹಾ ಹಾ.
ಝೀರೋ ಮೇಂಟೆನೆನ್ಸ್.
ನಿಜ.
ಅದು ಬಿಟ್ಬಿಡು ಸರ್, ಅಷ್ಟ್ ಲಕ್ಷ ಇಷ್ಟ್ ಲಕ್ಷ ಅಷ್ಟ್ ಲಕ್ಷ ಆಗಿರೋದಕ್ಕೆ ಸರ್ ಇವತ್ತು ಕ್ರೇಜ್ ಬಂದಿರೋದು.
ಹ್ಮ್ ಹ್ಮ್.
ಜನಗಳಿಗೆ ಕ್ರೇಜ್ ಬಂದಿರೋದು ಅದಕ್ಕೆ. ಯಾಕೆ ಇಲ್ದೇ ಇರೋದೆಲ್ಲ ಸುಮ್ನೆ ಹೇಳ್ತಾರೆ, ಅಷ್ಟಕ್ ಮಾರ್ಬಿಟ್ರು ಇಷ್ಟಕ್ ಮಾರ್ಬಿಟ್ರು, hori 3 ಲಕ್ಷಕ್ ಮಾರ್ಲಿಲ್ಲ 4 ಲಕ್ಷಕ್ ಮಾರ್ಲಿಲ್ಲ ಅನ್ಬಿಟ್ಟು ದೊಡ್ಡ ಬೆಲೆಗೆ hori ಮಾರಿದ್ರು. ಇವಾಗ ನಾವ್ hori ತಕೋಬೇಕಾದ್ರೆ ಅದೇ ಗೈಡ್ ಮಾಡ್ತಾರೆ ಜನ ಅಲ್ವಾ? ನೀವು 15 ಲಕ್ಷ 20 ಲಕ್ಷ ರೂಪಾಯಿ ಎತ್ ಮಾರ, ನಾವ್ ಎಲ್ಗೋಗುವ ಎತ್ತರಕ್ಕೆ, ಯಾವ ಸೈಟ್ ಮಾರುವ, ಯಾವ ಜಮೀನ್ ಮಾರುವ ಅಂತ ನೀವ್ ಅಂತೀರಾ.
ಹ್ಮ್ ಹೌದು
ಅವತ್ತು ನೀವ್ hori ಮಾರ್ಬೇಕಾರೆ ಇವತ್ ನಾವ್ ಎಲ್ಗೋಗೋಣ, hori ತರಕ್ ದುಡ್ಡು ಎಲ್ ತರೋ ಸರ್?
ಹೌದು. ನಿಮ್ಗೂ ಅನುಭವ ಆಗಿದೆ ಈ ತರ?
ಅನುಭವ ಆಗಿದೆಯಲ್ಲ. ಈಗ ಒಂದ್ hori ಈಗ ನೋಡಿ ಕಡೆ ಬಿದ್ದೋರಿ, ಈ hori ಅವತ್ತಿನ ಬೆಲೆಯಲ್ಲಿ 1 ಲಕ್ಷದಲ್ಲಿ ಹಿಂದೆ ಮುಂದೆ ತಗೋಬಹುದು.
ಹಾಂ, ಇಲ್ಲ. ಹಾಂ, ಓಕೆ ಓಕೆ.
ಏನ್ ಸರ್, 80,000ದಿಂದ 1 ಲಕ್ಷಕ್ಕೆ hori ತಗೋಬೋದಾಯ್ತು.
ಹಾಂ
2 ಲಕ್ಷ hori ಕೊಟ್ಟಿದ್ದೀನಿ. ಯಾಕೆ ಹೇಳಿ?
ಹಾಂ,
ದೊಡ್ಡ ಬೆಲೆ ಮಾಡಿದವ್ರೆ ನೀವು.
ಹೌದೌದು.
ಇವತ್ತು ದೊಡ್ಡ ಬೆಲೆ ಆಗ್ಬಿಡದೆ ನಾನು ಎಲ್ಲಿ ಜಮೀನ್ ಮಾರನೆ ಸೈಟ್ ಮಾರನೆ ಅಂದ್ರೆ ಮಾಡಿದವ್ರೆ ನೀವು ಸರ್.
ಹಾಂ, ಹೌದು.
ರೈತರಿಗೆಲ್ಲ ನೀವು ಎಫೆಕ್ಟ್ ಕೊಟ್ಟವ್ರೆ ನೀವು.
ಹ್ಞೂ
ಇವತ್ತು ಹಂಗೆ ಹಿಂಗೆ ಅಂದ್ರೆ ನಾವ್ ಏನ್ ಮಾಡೋಣ?
ಹ್ಞೂ ಹ್ಞೂ ಹ್ಞೂ
ಇವತ್ತು ಕ್ರೇಜ್ ಉಟ್ಕೊಂಡಿರ್ತಕ್ಕೆ ದೊಡ್ಡ ಬೆಲೆಗೆ ಹೋಗಿರ್ತಕ್ಕೆ ಜನ ಎಲ್ಲ ಇವತ್ತು ಮುಂದೆ ಬರ್ತಾ ಇದಾರೆ ದನ ಕಟ್ಟಕ್ಕೆ.
ಹ್ಞೂ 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 ಹ್ಞೂ.
ನಾವು ಒಂದ್ ಕರ ಹಾಕ್ಸ್ಕೊಂಡ್ರೆ 1 ಲಕ್ಷಕ್ಕೆ ಮಾರ್ಬೋದಲ್ಲ ಅಂತ ಅಲ್ವಾ?
ಹೌದೌದು.
ಒಂದ್ ಒಳ್ಳೆ hori ನಮ್ದಂತಲ್ಲ, ಎಲ್ಲಾರ ಒಳ್ಳೆ hori ಕುಡ್ಸಿದ್ರೆ 9 ತಿಂಗಳಕ್ಕಾದ್ರೆ ಕರ ಹಾಕುತ್ತೆ.
ಹ್ಞೂ ಹ್ಞೂ ಹ್ಞೂ.
6 ತಿಂಗಳು ಹೋದ್ರೆ 1,50,000 ಕರ ಮಾರ್ತಾರೆ ಅಲ್ವಾ?
ಹೌದು.
ಸೀಮೆ ಮಡಿಕೊಂಡು 15 ದಿನಕ್ಕೊಂದ್ಸರಿ ದುಡ್ಡು ನೋಡ್ಬೋದೇ ಹೊರ್ತು ಇದು 6 ತಿಂಗಳಿಗೆ ಒಂದ್ಸರಿ ಲಕ್ಷ ಜೀರೋ ಮೇಂಟೆನೆನ್ಸ್ ಸರ್.
ಹ್ಞೂ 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 ಹ್ಞೂ. ನಿಮ್ಮೂರಲ್ಲಿ ಸರ್ ಜಾಸ್ತಿ ಸೀಮೆ ಹಸುಗಳಿದೆಯಾ, ನಾಟಿ ಹಸುಗಳು ಸಾಕಿದ್ದಾರೆ?
ಸರಿ, ಎಲ್ಲ ಮಿಕ್ಸಿಂಗ್ ಇದೆ.
ಎರಡು ಎಲ್ಲ ಜಾಸ್ತಿ
ಸೀಮೆ ಕೋಳಿ ಇದೆ. ಆಮೇಲೆ ನಮ್ಮ ಕಡೆ ರೇಷ್ಮೆ ಜಾಸ್ತಿ ಸರ್.
ರೇಷ್ಮೆ ಎಲ್ಲ. ಹಾಂ ಹಾಂ.
ರೇಷ್ಮೆ ಸೀಮೆಸು ಎಲ್ಲ ಇದೆ, ನಾಟಿ ಹಸುಗಳು ಇದೆ, ಎಲ್ಲ ಮಡಗಿದ್ದಾರೆ. ನಮ್ಮ ಕಡೆ ಕಳೀಲಿಲ್ಲ ಸರ್, ದನ ಇದೆ ನಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ. ಇನ್ನು ಹೊಸ ಹುಡುಗರು ಉಟ್ಕೋತಾ ಇದಾರಾ ನಿಮ್ಮ ಸೈಡು?
ಉಟ್ಕೋತಾರೆ, ಮಾಡ್ತಾ ಇದಾರೆ ಸರ್.
ಕಟ್ಟಕ್ಕೆ ಆಸಕ್ತಿ ಇದೆ?
ಹಿಂದೆ ಮಾಡ್ತಿದ್ದ ಮಧ್ಯಂತರ ಬಿಟ್ಟಿದ್ರು, ಈಗೆಲ್ಲ ಮತ್ತೆ ಮಾಡ್ತಾ ಇದಾರೆ.
ಹಾಂ, ಓಕೆ. ಹ್ಞೂ
ಎಲ್ಲರೂ ಕ್ರೇಜ್ ಬಂದಿದೆ ಅಲ್ವಾ?
ನಿಜ.
ಈಗ ಲಕ್ಷ ಯಾರೋ ಒಬ್ಬ ಈಗ ನಮ್ ಗಂಜಾಮಲ್ಲಿ ನಮ್ ಸ್ನೇಹಿತರು 3,80,000 ಒಂದ್ ಕರು ಮಾರಿದ್ರು 7 ತಿಂಗ್ಳದು.
ಹ್ಞೂ ಹ್ಞೂ
ಈಗ ನಾವು ಕಟ್ಟಕ್ ಆಸೆ ಬರಲ್ವಾ?
ಹ್ಞೂ
ನೀವು ಕಟ್ತೀರಾ, ನಮ್ ಸ್ನೇಹಿತರು ಯಾರ ಕಟ್ತಾರೆ, ಅಯ್ಯೋ ಬುಡೆಯ 6 ತಿಂಗಳು ಕರ ಸಾಕೋರು 3 ಲಕ್ಷಕ್ಕೆ ಮಾರ್ಬೋದು, ಸೀಮೆಸಿನಲ್ಲಿ ಎಷ್ಟು ಸಂಪಾದನೆ ಮಾಡುವ ಅಂತಾರೆ. ಇದು ಸರ್ ವಾಸ್ತವ ಇರೋದು.
ಹ್ಞೂ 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 ಹಾಂ. ಹ್ಞೂ. ಸರ್, ಫೋನ್ ನಂಬರ್ ಹೇಳಿ ಸರ್.
ಸರ್ 7795851959.
ಹಾಂ, 59. ಓಕೆ. ತಮ್ಮ ಹೆಸರು?
ಪುಟ್ಟೇಗೌಡ, ದೊಡ್ಡಹಳ್ಳಿ ಗ್ರಾಮ,
ಪುಟ್ಟೇಗೌಡ, ದೊಡ್ಡಾಲಹಳ್ಳಿ ಗ್ರಾಮ, kanakapura ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ.
kanakapura ತಾಲೂಕು, ರಾಮನಗರ ಜಿಲ್ಲೆ.
ಹಾಂ.
ಅಣ್ಣ ಸೈಡ್ ಬಣ.